Hi friends, welcome to my channel. ಈಗ ನಮ್ಮ ಸ್ಟೂಡೆಂಟ್ ಒಬ್ಬ ನಮಗೆ ಸ್ಟಾರನ್ನು ಮಾಡೋದನ್ನು ಯಾವ ರೀತಿ ಅಂತ ಹೇಳ್ಕೊಡ್ತಾನೆ. ಅದಕ್ಕೂ ಮುಂಚೆ ಲೈಕ್ ಮಾಡಿ, ಶೇರ್ ಮಾಡಿ ಆ್ಯಂಡ್ ಸಬ್ಸ್ಕ್ರೈಬ್ ಮಾಡಿ. ಹಾಗೆ ಬೆಲ್ ಐಕನನ್ನು ಟಚ್ ಮಾಡಿ. ನಾನು ಹಾಕ್ತಕ್ಕಂಥ ಎಲ್ಲ ನೋಟಿಫಿಕೇಷನ್ಸು ನಿಮಗೆ ಬರ್ತವೆ. ಈಗ ನೋಡೋಣ, ಸ್ಟಾರ್ಟ್ ಮಾಡೋಣ. ಅದಕ್ಕೆ ಏನೇನು ಬೇಕು ಮೆಟೀರಿಯಲ್ ನೋಡೋಣ. ಈಗ ಈ ಥರದ್ದು ಎ ಫೋರ್ ಶೀಟ್ಸು ಎರಡು ಬೇಕಾಗ್ತವೆ. ಈ ಥರ ಎ ಫೋರ್ ಶೀಟ್ಸ್ ಎರಡು ಬೇಕು. ತಗೊಂಬಿಟ್ಟು ಅದನ್ನು
ಈ ಥರ ಫೋಲ್ಡ್ ಮಾಡ್ಕೊಬೇಕು.
ಅಂದರೆ ತ್ರಿಭುಜಾಕಾರಕ್ಕೆ ಫೋಲ್ಡ್ ಮಾಡಿ ಅದನ್ನು
ಫೋಲ್ಡ್ ಮಾಡ್ಕೊಂಡು ಫೋಲ್ಡ್ ಮಾಡಿ ಮತ್ತೆ ಇದನ್ನ ಆಯತಾಕಾರ ಇರುತ್ತಲ್ಲ, ಅದನ್ನ ಈ ಥರ ಫೋಲ್ಡ್ ಮಾಡಬೇಕು. ಮತ್ತು ಇದು ಆಯತಾಕಾರನ ಹರಿಬೇಕು, ಕಟ್ ಮಾಡಬೇಕು.
ಕಟ್ ಕಟ್ ಮಾಡಿ ತೆಗೆದು ಬಿಡಬೇಕು.
ನೋಡಿ, ಈ ಥರದ್ದು ಚೌಕ್
ಚೌಕಾಕಾರಕ್ಕೆ ನಾವು ಅದನ್ನು ರಚನೆ ಮಾಡ್ಕೋಬೇಕು. ಈ ಥರದ್ದು ಎರಡು ಶೀಟನ್ನು ಬೇಕು ಮಾಡ್ಕೋಬೇಕು, ಎರಡು ಮಾಡ್ಕೋಬೇಕು ಈ ಥರದ್ದು.
ನಾವೆರಡು ತಗೊಂಡಿದ್ರಲ್ಲ ಅದು. ಮತ್ತು ಇದನ್ನ ಈ ಥರ ಫೋಲ್ಡ್ ಮಾಡ್ಕೊಬೇಕು. ಇದನ್ನು ಮತ್ತೆ ಈ ಥರ ಫೋಲ್ಡ್ ಮಾಡ್ಕೊಬೇಕು. ಹಂಗೆ ಹಾಗೇನೆ ಇದನ್ನು ಹಾಗೆ ಮಾಡೋ ಮಾಡ್ಕೋಬೇಕು.
ಮತ್ತು ಇನ್ನೂ ಒಂದು ಫೋಲ್ಡ್
ಇನ್ನೂ ಒಂದು ಫೋಲ್ಡ್ ಮಾಡ್ಕೊಬೇಕು. ಇವಾಗ ನೋಡಿ, ಎರಡು ಸಮನಾಗಿದೆ. ಇದನ್ನ ಈ ಥರ ಫೋಲ್ಡ್ ಮಾಡ್ಕೊಬೇಕು. ಮತ್ತು ಇದನ್ನು ಈ ಥರ ಫೋಲ್ಡ್ ಮಾಡ್ಕೊಬೇಕು. ಇದಿರುತ್ತಲ್ಲ, ಇದನ್ನ ಈ ಥರ ಫೋಲ್ಡ್ ಮಾಡಿಕೊಂಡು ಇದನ್ನು ಈ ಥರ ಫೋಲ್ಡ್ ಮಾಡ್ಕೊಬೇಕು. ಇದನ್ನ ನಮ್ಮ ಕ ಈ ಕಡೆನೇ ಫೋಲ್ಡ್ ಮಾಡ್ಕೊಬೇಕು. ಮತ್ತು ಇದನ್ನು ಈ ಕಡೆ ಫೋಲ್ಡ್ ಮಾಡ್ಕೊಬೇಕು. ಇವಾಗ ಇವೆರಡು ಆಯಿತು. ಇಲ್ಲಿ ಡೈಮಂಡ್ ಶೇಪ್ ಬರಬೇಕು. ಇದನ್ನ ಈ ಥರ ಫೋಲ್ಡ್ ಮಾಡ್ಕೊಬೇಕು. ಇದನ್ನ ಈ ಥರ ಫೋಲ್ಡ್ ಮಾಡಿಕೊಂಡು ಈಗ ಫೋಲ್ಡ್ ಮಾಡಿಕೊಂಡು ಈಗ ಫೋಲ್ಡ್ ಮಾಡ್ಕೊಬೇಕು. ಅದೇ ಥರ ಇದನ್ನು ಈಗ ಫೋಲ್ಡ್ ಮಾಡ್ಕೊಬೇಕು. ಅದೇ ಥರ ಇದನ್ನು ಹಾಗೆ ಮಾಡ್ಕೊಬೇಕು.
ನೋಡಿ, ಲಾಸ್ಟ್ಗೆ ಈ ಥರ ಡೈಮಂಡ್ ಶೇಪಲ್ಲಿ ಬರಬೇಕು.
ಡೈಮಂಡ್ ಶೇಪಲ್ಲಿ ಬರಬೇಕು. ಡೈಮಂಡ್ ಶೇಪಲ್ಲಿ ಬಂದಿದೆ. ಮತ್ತು ಇದನ್ನ ಹಿಂಗೆ ಇಟ್ಕೊಂಡು ಇದನ್ನ ಇದ್ರ ಒಳಗಡೆ ಹಾಕ್ಕೊಂಡು ಇದನ್ನ ಇದು ಇಲ್ಲಿ ಹಾಕಿ ಇದನ್ನ ಇಲ್ಲಿ ಹಾಕಬೇಕು, ಇಲ್ಲಿ ಹಾಕಬೇಕು. ಮತ್ತು ಇದನ್ನ ಇಲ್ಲಿ ಹಾಕಬೇಕು. ಮತ್ತು ಇದನ್ನ ಇಲ್ಲಿ ಹಾಕಬೇಕು, ಸೇರಿಸ್ಬೇಕು.
ಸೇರಿಸ್ಬೇಕು ಅದರೊಳಗೆ ಈ ಥರ ನಾಲ್ಕು ಕಡೆ ಆ ಥರ ಸೇರಿಸಿದಾಗ ನಿಮಗೆ
ನಿಜ ಸ್ಟಾರ್ ಆಗುತ್ತೆ.
ನಿಜ ಸ್ಟಾರ್ ರೆಡಿಯಾಗಿದೆ. ಇದು ನಮ್ಮ ಶಾಲೆಯ ಮಗು ಮಾಡಿರೋದು. ಪ್ಲೀಸ್ ಅದನ್ನು ಲೈಕ್ ಮಾಡಿ, ಅವನ್ನೇ ಸಪೋರ್ಟ್ ಮಾಡಿ. Thank you.